Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ರೂಟೀನ್ ಅಂತೂ ನಮ್ಮದು ಸ್ಟಾರ್ಟ್ ಆಯ್ತು ರೀ. ನಾನಂತೂ ಬೆಳಗ್ಗೆ ಜಲ್ದಿನ ಎದ್ದಿರ್ತೀನಿ ರೀ. ಎದ್ದು ನಮ್ಮದು ಏನಿರ್ತೈತೋ ಕಾರ್ಯಕ್ರಮ ಅಂದರೆ ನಮಾಜ್ ಮಾಡೋದಾಗಿರ್ಬೋದು, ಆಮೇಲೆ ಕಡೆ ಕುರಾನ್ ಹೋಗಿರ್ದಾರಾಗಿರ್ಬೋದು, ತಸ್ವಿ ಅದೆಲ್ಲ ಬೆಳಗ್ಗೆನ ಮುಗಿಸ್ಕೊಂಬಿಡ್ತೀನಿ ನಾನು. ಮುಗಿಸ್ಕೊಂಡ ನಂತರ ಬಂದು ನಾನು ಡೈಲಿ ರೂಟೀನ ಸ್ಟಾರ್ಟ್ ಮಾಡ್ತೀನಿ ರೀ. ಈಗ ಆರಿಫನ್ ಎದ್ದಾಳ್ರಿ, ಬ್ರಷ್ ಮಾಡಾಕತ್ತಾಳ. ಆಕೆ ಒಂದು ಸ್ವಲ್ಪ ಚಾದು ಇಡಮ್ಮ ಅಂತಂದು ಹೇಳಾಕತ್ತೀನಿ ರೀ. ಅಮ್ಮಗೆ ಎಬ್ಸ್ತೀನಿ ರೀ, ಭಾಳ ಹೊತ್ತಾಯ್ತು ಅಲ್ಲಿ ಟೈಮ್ ಆತ್ರಿ. ಅಮ್ಮಗೆ ಎಬ್ಸಿ ಅವ್ರಿಗೆ ನೀರು ಕಾದ್ರಿ, ಈಗ ನೀರು ಬಿಸಿಯಾಗಿ ಅವ್ರಿಗೂ ನೀರು ಅದೆಲ್ಲ ಹಾಕಿ ರೀ. ಈಗ ದೇವ್ರ ದೀಪ ಹಚ್ತೀನಿ ರೀ ನಾನು. ದೇವ್ರ ದೀಪ ಹಚ್ಚಿ ಸ್ವಲ್ಪ ಲೋಬಾನ ಅದು ಹಾಕ್ತೀನಿ ರೀ ಮನೆಯೊಳಗೆ, ಅಂದ್ರೆ ಚಲೋ ಅನಿಸ್ತೈತೆ ರೀ ಮನ್ಯಾಗ ಲೋಬಾನ ಹಾಕಿದ್ವಿ ಅಂತಂದ್ರೆ ಎರಡು ಟೈಮ್ ರೀ. ನೀವು ಯಾವ ಲೋಬಾನ ಯೂಸ್ ಮಾಡ್ತೀರಿ ಅಂತ ಅಂದು ಒಬ್ಬರು ಕಮೆಂಟ್ ಮಾಡಿದ್ರಿ. ಇಲ್ಲೇ ಅಂಗಡಿ ಒಳಗೆ ಸಿಗ್ತಾವ್ರಿಪ್ಪ ಅವು, ಕೆ ಜಿ ಗಂಟ್ಲೆ ಸಿಗ್ತಾವ್ರಿ ಅವು. ಅವನ್ ತೊಗೊಂಬಂದಿರ್ತೀವಿ. ಆಮೇಲೆ ಕಡೆ ಅಜ್ಮೀರ್ದು ಲೋಬಾನ್ ಇರ್ತೈತೆ ರೀ, ಇಲ್ಲ ಐತೆ ತೋರಿಸ್ತೀನಿ ರೀ. ಇದು ಅಂಗಡಿ ಒಳಗೆ ಸಿಗುವಂಥ ಲೋಬಾನ್ ರೀ ಇದು. ಇಲ್ಲಿ ಹಾಳಿ ಒಳಗೆ ಕಟ್ಟಿಟ್ಟು ನೋಡ್ರಿ ಇದು ರೀ. ಇದು ಅಂಗಡಿ ಒಳಗೆ ಸಿಗತ್ತೆ ರೀ ಕೆ ಜಿ ಗಂಟ್ಲೆ. ಇದು ಇದು ನೋಡ್ರಿ ಕೌಡ್ ಲೋಬಾನ್ ಗತೆ ಇರತ್ತೆ ರೀ ಇದು. ಅಜ್ಮೀರ ಅಂತ ತೊಗೊಂಬಂದಿದ್ರಿ ನಮ್ಮ ಅಮ್ಮಾರದು. ಅದ್ರೊಳಗೆ ಸ್ವಲ್ಪ ಏನು ಮಾಡ್ತೀವಿ, ಸ್ವಲ್ಪ ಸ್ವಲ್ಪ ನಾವು ಅದನ್ನು ಕುಟ್ಟಿ ಮಿಕ್ಸ್ ಮಾಡಿಟ್ಟಿರ್ತೀವಿ. ಭಾಳ ಇದು ಪರಿಮಳ ಭಾಳ ಐತ್ರಿ ಇದು. ನಾವು ವಾಸನೆ ಅಂತೀವಿ ರೀ, ಅದು ಭಾಳ ಐತ್ರಿ ಇದು. ಮನೆಯೆಲ್ಲ ಅಷ್ಟು ಘಮ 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 ಅಂತೈತ್ರಿ. ಒಂದು ಸ್ವಲ್ಪ ಅದ್ರೊಳಗೆ ಒಂದು ಅರ್ಧ ಅದ್ರೊಳಗೆ ಇದು ಒಂದು ಅರ್ಧ ಹಾಕಿ ಕೂಡಿಸಿಟ್ಬಿಟ್ಟಿರ್ತೀವಿ ರೀ. ಇನ್ನೊಂದಿಷ್ಟೆಲ್ಲ ಬಿತ್ತು ಹಿಂಗೆ ಹಿಂಗಿರತ್ರಿ ಅದು. ಮತ್ತಿನ್ನು ಅಜ್ಮೀರ್ಗೆ ಹೋದಾಗನ ಅದು ಲೋಬನ್ ಸಿಗೋದ್ರಿ. ಅಜ್ಮೀರ್ಗೆ ಯಾರು ಹೋಗ್ತಾರ ಅವಾಗನ ಮತ್ತದು.
ನಮ್ಮ ಮಮ್ಮಿ ಇಲ್ಲೇ ಗ್ಯಾಸ್ ಕಟ್ಟಿ ತೊಳೆದಾರಿ.
ಹ್ಞೂ, ಇವತ್ತು ಸ್ವಲ್ಪ ಇದು ಏನು ಸ್ಪೆಷಲ್ ಮಾಡ್ಬೇಕು ಮಾ ಇವತ್ತು, ಅದಕ್ಕೆ ಸ್ವಲ್ಪ ಜಲ್ದಿ ಜಲ್ದಿ ಕೆಲಸ ಮುಗಿಸ್ವಾಕತ್ತೀನಿ.
ಹ್ಞೂ.
ಇನ್ನು ಬಾಂಡಿ ತೊಳ್ಕೊಂಬಾರಮ್ಮ.
ಹಾಂ ಹಾಂ.
ಸ್ವೀಟ್ ಮಾಡೋಣ, ಸ್ವೀಟ್.
ಸ್ವೀಟಾ?
ಏನು ಮಾಡೋಣ?
ಏನು ಹೇಳ್ತಿ ಅದು?
ನೀ ಏನು ಹೇಳ್ತಿ ಅದು ಮಾಡ್ಬೇಕಂತ ನಾ ಅನ್ಕೊಂಡಿನಿ.
ನನಗೇನು ಗೊತ್ತಾನಿಲ್ಲ.
ಹೌದಾ? ಹೋಳಿಗೆ ಮಾಡ್ಬಿಡೋಣ ಅಮ್ಮಾಸಿಗೆ ಸ್ಪೆಷಲ್.
ಹ್ಞೂ. ಹಾಂ, ಹೋಳ್ಗೆ ಮಾಡು.
ಏನು ಕಡುಬು ಮಾಡೋಣ?
ಹೋಳ್ಗಿನ ಮಾಡಿ ಚಲೋ ಆಕೈತಿ.
ಹೋಳಿಗೆ ಮಾಡಲೇ?
ಹ್ಞೂ.
ಕೆಲಸ ಮುಗಿಸ್ಕೊಂತಾರೆ. ಈಗ ಚಹಾ ಹಾಕೊಡ್ಬೇಕು ನಮ್ಮ ಅಮ್ಮರಿಗೆ, ಲೇಟ್ ಆಗ್ಯದ್ರಮ್ಮ.
ಹ್ಞೂ.
ಅವ್ರಿಗೆ ಬಾಬಾಗ ಅಮ್ಮ ಒಂದು ಸ್ವಲ್ಪ ಚಹಾ ಹಾಕಿಕೊಟ್ಟು ಮಾಡಕ್ಕೆ ಕುಂದಿರ್ತೀನಿ. ಹ್ಞೂ, ಇಲ್ಲಿ ಚಹಾ ಇಟ್ಟೀನಿ ರೀ. ಈ ಕಡೆ ಇದು ಹೆಸರು ಇಟ್ಟೀನಿ ರೀ, ಅಂದ್ರೆ ನೀರು ಕುದಿಯಕ್ಕೆ ಇಟ್ಟೀನಿ ರೀ. ಕಡ್ಲೆ ಬೇಳೆ ಕುದಿಯಕ್ಕೆ ಹಾಕಕ್ಕೆ ಅವು ನೀರು ಕುದಿ ಬರಲಿ, ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ತೀನಿ. ಅಮ್ಮ ಜಳಕ ಮಾಡಿ ಬಂದ್ರೆ ಚಹಾ ಕೊಡ. ಚಹಾ ತೊಗೊಂಬರ್ಲಮ್ಮ? ಹ್ಞೂ ಹ್ಞೂ ಈಗ ನೋಡಿರಿ ನೀರು ಪಳ ಪಳ ಅಂತೇಳಿ ಮಸ್ತ್ ಕುದಿಯಕತ್ತು. ಈಗ ಕಡ್ಲೆ ಬೇಳೆ ಹಾಕೊಂಬಿಡಣ ರೀ. ಹ್ಞೂ, ಹೋಳ್ಗೆ ಮಾಡ್ತೀವಿ ಅಂತ ಹೇಳಿದ್ರೆ ಬದ್ನಿಕಾಯಿ ಪಲ್ಯ ಅಂತೂ ಬೇಕಲ್ರಿ. ಹಾಗಾಗಿ ಬದ್ನಿಕಾಯಿ ಚಿಟ್ಕೊಂಡೀನಿ ರೀ. ಅದು ಕಟ್ಟಿನ ಸಾರಿಗೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ರೆಡಿ ಮಾಡ್ಕೊಂಡೀನಿ ರೀ. ಒಂದೆರಡು ಬೆಳ್ಳುಳ್ಳಿ, ಕೊತ್ತಂಬರಿ ಅಷ್ಟೇ ಹುರ್ಕೊಳಂಗಿಲ್ಲ ರೀ, ಉಳ್ಕಿದ್ದೆಲ್ಲ ಹುರ್ಕೊತೀನಿ. ಆಮೇಲೆ ಕಡೆ ಅದು ಬಜ್ಜಿ ಮಾಡೋಕೆ ನೀರು ನೆನೆ ಹಾಕೀನಿ ರೀ ನಾನು. ಏನು ನೆನೆ ಹಾಕಿನಪ್ಪ ಅಂತ ಹೇಳಿದ್ರೆ ತೋರಿಸ್ತೀನಿ ನೋಡಿರಿ.
ತೊಳ್ಕೊದ್ರಿ ಇವನ್ನೊಂದು ಎರಡು ನೀರಿಲ್ಲೇ. ಇವು ಕಡ್ಲಿ ಬೇಳೆ, ಉದ್ದಿನ ಬೇಳೆ, ಹೆಸ್ರು ಬೇಳೆ ರೀ ನೆನೆ ಹಾಕೀನಿ ರೀ ಇವನು. ಇವನು ಒಂದೆರಡು ನೀರಲ್ಲೇ ಕ್ಲೀನಾಗಿ ತೊಳ್ಕೊಂಡು ತೊಗೊಂಬಿಡಣ್ರಿ ಕಾಳು ಇವನ್ನ. ನೋಡಿರಿ, ನಿನ್ನೆ ತೊಳೆದು ಹಾಕೀನಿ ರೀ, ತೊಳೆದು ಹಾಕಿದ್ರು ನೋಡಿರಿ.
ಏನು ಮಾಡತ್ತಿ ಮಮ್ಮಿ ಈಗ?
ಇದು ಬಜ್ಜಿಕಾಯಿ ಪಲ್ಯ ಮಾಡಾಕತ್ತೀನ.
ನಾಷ್ಟ ಏನಿಲ್ಲ ಈಗ?
ನಾಷ್ಟ ಮಾಡಿ ಸುಮ್ಮನೆ ಅವನು ಹೆಚ್ಚು ಕೊಡ್ಬೇಕಾದ್ರೆ ಮಾಡ್ತೀನಿ ನಾನು. ಇಲ್ಲ ನೀನ ಮಾಡ್ಬೇವ ಒಂದು ಪಟ್ಟ ನಂಗೆ.
ಬ್ಯಾಡ ತಗೋ ಆಯ್ತು.
ಹ್ಞೂ ಇದು ಮೈದಾ ಹಿಟ್ಟು ಸಾಣಿಸಿಟ್ಕೊಂಡಿನಿ. ಸ್ವಲ್ಪ ಒಂದು ಚುಟ್ಟಿಗೆ ಅಷ್ಟು ಉಪ್ಪು ಅಷ್ಟು ಹಾಕೊಂಡ್ರಿ, ಹಾಕಿ ಮಿಕ್ಸ್ ಮಾಡಿ ಹಿಟ್ಟಿದು ಮೆತ್ತಗಾಗಬೇಕ್ರಿಪ್ಪ ಹೋಳ್ಗೆಗೆ. ಹಿಟ್ಟು ಗಟ್ಟಿ ಬ್ಯಾಡ್ರಿ, ಮೆತ್ತಗೆ ನಾದ್ಬಿಡ್ತೀನಿ. ಇದು ನೋಡ್ರಿ, ನಾನು ಇವಾಗ ಹಿಟ್ಟು ನಾದಿಟ್ಟೆ ರೀ. ಸ್ವಲ್ಪ ಎಣ್ಣೆ ಹಾಕಿ ಹಾಕಿ ಹಿಟ್ಟು ನಾದೀನಿ ರೀ. ಇದನ್ನ ಇದ್ರ ಮುಚ್ಚಿಟ್ಬಿಡನ್ರಿ. ಈಗ ಇದನ್ನು ಕರ್ಕೊಳ್ಳೋಣ ರೀ. ಸಾರಿಂದ ಕರೆದಿಟ್ಟು ಇದು ಬಜ್ಜಿದ ಮಿಕ್ಸಿ ಹಾಕ್ತೀನಿ ರೀ. ಲಾರಿಪ್ಪ ಚುಮ್ಮರಿ ಮಾಡಾಕತ್ತಾಳ್ರಿ ನಾಷ್ಟಾಕ. ಅದಕ್ಕಿಂತ ಮೊದಲಿಗೆ ಇದು ಬ್ಯಾಳೆ ಕುದ್ಬಿಟ್ಟವ್ರಿಪ್ಪ. ಇಲ್ಲಿ ಕುದ್ದವ್ರಿ ಇವು. ಹ್ಞೂ ಕುದ್ಬಿಟ್ಟಾರಿ. ಈಗ ನೀರು ಬಸ್ತ ಬೆಲ್ಲ ಕೂಡ್ಸಿಡ್ತೀನಿ ರೀ ಮೊದಲು. ಹ್ಞೂ ಇದು ನೋಡ್ರಿ, ಒಂದು ಹನಿ ನೀರು ಇರ್ಲಾರ್ದಂಗೆ ಎಲ್ಲ ನೀರು ಬಸ್ತ ಬೆಲ್ಲ ಹಾಕಿಟ್ಟೀನಿ ರೀ. ಸ್ವಲ್ಪ ಅದು ಇದು ಕುದಿಲ್ರಿ ಇದೆಲ್ಲ ಬೆಲ್ಲ ಬ್ಯಾಳೆ ರೀ. ಇಲ್ಲಿ ಇದಕ್ಕೆ ಇಟ್ಟೀನಿ ರೀ ಕಟ್ಟಿನ ಸಾರು ಮಾಡಕ್ಕೆ ರೀ. ಹುರಿಯಾಕತ್ತೀನಿ ರೀ ಅವ್ನು ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ ಎಲ್ಲ. ಇದು ಕಟ್ರಿ ಇದು. ಅದಕ್ಕೊಂದು ಸ್ವಲ್ಪ ಬೇಳೆ ತೊಗೊಂಡೀನಿ ರೀ, ಸ್ವಲ್ಪ ಗಟ್ಟಿ ಆಗಲಿ ಸಾರು ಅಂತೇಳಂದ್ರಿ. ಇಲ್ಲಿ ಇದು ಸಾರಿಂದು ನಾನು ಇದು ಮಾಡಿದೆ ರೀ, ಏನು ಮಿಕ್ಸಿ ಮಾಡ್ಕೊಂಡೆ ರೀ. ಇದನ್ನು ತೆಗಿತೀನಿ ರೀ. ಇದನ್ನು ಇದು ಆತೇನು ರೀ. ಈಗ ಬ್ಯಾಳೆ ಬೆಲ್ಲ ಚಲೋ ಕುದ್ದೈತಿ. ಇದನ್ನು ಇದ್ರೊಳಗೆ ಆರಿಟ್ಟು ಅದ್ರೊಳಗೆ ಸಾರಿಂದ ಹಾಕಿ ಕುದಿಯಾಕೆ ಇಟ್ಬಿಡ್ತೀನಿ. ಸ್ವಲ್ಪ ಹುಳಿ ಬಿಡ್ಬೇಕು ಇದಕ್ಕೆ. ಅರ್ಶಿನ ಪುಡಿ, ಉಪ್ಪು ಅಷ್ಟು ಹಾಕ್ಬೇಕು ರೀ ಈಗ. ಇಲ್ಲ ರೀಪ ಬಜ್ಜಿ ಕರಿಯಾಕತ್ರ ಅಂದ್ರೆ ಚುಮ್ಮರಿ ಮಾಡ್ಯಾಲ್ರಿ, ಬಜ್ಜಿನ ಚುಮ್ಮರಿ ತಿನ್ನಕ್ಕೆ ಚಲೋ ಅನ್ಸತ್ತಳಿ ಮಾ ಅಂತೇಳಂದ್ರಿ. ಹಾಂ ಹ್ಞೂ ಇಲ್ಲ ರೀಪ ನಾಷ್ಟ ರೆಡಿ ಮಾಡಿದ್ರಿಪ್ಪ ಬಜ್ಜಿನ ಚುಮ್ಮರಿ. ಇಲ್ಲಿ ಸ್ವಲ್ಪ ಇದು ಆರ್ಲೆ ರೀ ಕಡ್ಲಿ ಬೇಳೆದು ಆರ್ತಂತ ಹೇಳಿದ್ರೆ ಅದನ್ನ ಮಿಕ್ಸಿ ಹಾಕಿ ಬರತ್ತೆ ರೀ. ಇಲ್ಲಿ ಸಾರು ಸಾರು ಮಾಡಕ್ಕೆ ಇಟ್ಟೀನಿ ರೀ. ಕುದ್ದಿದ ಮೇಲೆ ಒಗ್ಗರಣೆ ಕೊಡ್ತೀನಿ ರೀ ಇದನ್ನು. ಇಲ್ಲ ಸ್ವಲ್ಪ ಚಹಾ ಕುಡಿಯನ್ರಿಪ್ಪ. ಅಮ್ಮರಿಗಿನ ಚುಮ್ಮರಿ ಬಜ್ಜಿ ಕೊಟ್ಟಿದ್ರಿ, ತಿಂದ್ರವ್ರು. ತಿಂದು ಚಹಾ ಕೊಟ್ಟಿರಿ ಅವ್ರಿಗೆ ಒಂದಿಟ್ಟು. ನಾವು ಸ್ವಲ್ಪ ಚಹಾ ಕುಡ್ದು ಆಕೆ ಯಾರಿಪ್ಪ ಮಿಕ್ಸಿ ಮಾಡಕತ್ತಾಳ. ಹುಣ್ಗಾರಿ ಹುಣ್ಗಾರಿ ಮಾಡ್ತಾ ಈಗ ಹುಣ್ಗಾರಿ ಹೆಂಗಾಗಿದ್ದವ ಬಜ್ಜಿ ರೀ?
ಮಸ್ತಾಗಿದ್ವು ಬಜ್ಜಿ ಚುಮ್ಮರಿ, ಭಾರಿ ಆಗಿತ್ತು.
ಚಲೋ ಆಗಿದ್ವಲ್ರಿ. ಆಕೆ ಒಣ ಮಾಡ್ತೀನಂದ್ರೆ ಚುಮ್ಮರಿ ಅಮ್ಮರಿಗೆ ಅಲ್ಲಿ ಬರಂಗಿಲ್ಲ ಅಂತಂದ್ರೆ ಮತ್ತೆ ತೋರಿಸಿ ಮಾಡಿಲ್ಲಮ್ಮ.
ಬ್ಯಾಡವ ಸಾಕು, ಅಷ್ಟಿಷ್ಟ ತಿಂದು ರಗಡಾತು.
ಹ್ಞೂ ಹೊರಗಡಕೈತ್ರಿ. ಮಧ್ಯಾಹ್ನ ಮಸ್ತ್ ಹೋಳಿಗೆ ಊಟ ಮಾಡೋಣ್ರಂತ್ರಿ, ತುಪ್ಪ ಹಾಕ್ಯಂದು ಹೋಳಿಗೆ ತಿಂದು.
ಹೋಳ್ಗೆ ಮಾಡಕತ್ತಿದ್ರೆ ಚಲೋ ಆತು ಬಿಡುವ.
ಹಾಂ ರೀ, ಹೋಳಿಗೆ ಮಾಡಾಕತ್ತೀವಮ್ಮ.
ಇವತ್ತು ಅಮಾಸೆ ಐತಿ.
ಹ್ಞೂ ಮಹಾಶಿವರಾತ್ರಿ ಅಮ್ಮ ಚಲಮ್ಮ ಇವತ್ತು.
ನಿನ್ನೆಲ್ಲ ಹಣ್ಣು ಹಂಪ್ಲ ತಿಂದೇವೆ, ಹಣ್ಣು ಹಂಪ್ಲ ತಿಂದು ಕುಂತೇವೆ.
ಹ್ಞೂ ರೀ, ಇವತ್ತು ಹೋಳಿಗೆ ಹೊಡಿವಂತಂತ್ರಿ ಇವತ್ತು.
ಇವತ್ತು ಹೋಳ್ಗೆ ಉಣ್ಣೋಣ.
ಹ್ಞೂ ರೀ.
ಹ್ಞೂ.
ಹ್ಞೂ ಮಮ್ಮಿ ಹೋಳ್ಗೆ ಮಸ್ತ್ ಆಗ್ಯಾವ ಬಿಡು.
ಹ್ಞೂ ತುಪ್ಪನ ಹಾಕಿ ನೋಡೋದಕ್ಕೆ ತುಪ್ಪನ ತಿನ್ನೋಕೈತನ.
ಅದ ಕಾಣತೈತೆ ಮತ್ತೆ. ಹ್ಞೂ
ಹ್ಞೂ ಈಗ ಮತ್ತೆ ಮಾಡ್ತೀನಿ ನಮ್ಮ ಹೋಳಿಗೆನ ಈಗ ಬರಬರ. ಟೈಮ್ ಒಂದು ಗಂಟೆ ಆತಲ್ಲ.
ಹ್ಞೂ
ಏನಾದ್ರು ಎಣ್ಣಿದು ಬಂದ್ ಮಾಡಿದ್ದಿಲ್ಲ ಅದ್ರಾಗ, ಅದನ್ನ ಚಾಲು ಇಡಮ್ಮ. ಸ್ವಲ್ಪ ಮೆಣಸಿನ್ಕಾಯಿ, ಹಪ್ಪಳ, ಸಂಡಿಗೆ ಅವೆಲ್ಲ ಕರೆದು ಆಮ್ಯಾಗ ಹಾಂ ಅಯ್ಯೋ ಹೌದು, ಅನ್ನ ಇಡ್ಬೇಕು ನೋಡಮ್ಮ.
ಅನ್ನಕ್ಕನ ಇಟ್ಟಿಲ್ಲ ನಿನ್ನ ಅನ್ನ.
ಅನ್ನ ಇತ್ತ ಹಂಗಾಗಿ ಸುಮ್ಮನೆ ನಾನು ಬಿಟ್ಟದೆ.
ಐತಿ ಅನ್ನ ಜಗ್ಗೈತಿ.
ಹ್ಞೂ ಇರ್ತದೆ ಬಿಸದ ಇಟ್ಟು ಮಾಡಮ್ಮ ಬಾಬರಿಗೆ ಬೇಕಾಗ ಹೌದಿಲ್ಲ.
ಹ್ಞೂ ಅನ್ನಕ್ಕಿಟ್ಟೆ ಮಮ್ಮಿಯಲ್ಲಿ ಅದು ಸ್ವಲ್ಪ ಸೀಟಿ ಆತು ಇದಕ್ಕೆ
ಆಕೈತಾಳ ಅದು ಯಾರ್ದೋ ಮನೆ ಸಿಟಿ ಹೊಡ್ಯಾಕೈತೆ ಅಲ್ಲಿ.
ಹಾಕೈತೆ. ಹೋಳ್ಗೆ ರೆಡಿ ಆಗತ್ವಾ?
ಹಾಂ ರೆಡಿ ಆಕತ್ತಮ್ಮ.
ಇಷ್ಟ ಉಳಿತಾ ಹಿಟ್ಟ?
ಹ್ಞೂ ಬರ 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 ಮಾಡಿಬಿಡೋದು, ಲೇಟ್ ಮಾಡಂಗಿಲ್ಲ.
ಮಸ್ತ್ ಬಿಡು ಹೋಳ್ಗೆ ಮಾಡೋದು ಈಸಿ ನೋಡೋದು.
ಹ್ಞೂ ಈಜಿ ಹೋಳ್ಗೆ ಮಾಡೋದು. ಇನ್ನೂ ಕಡುಬು ಮಾಡಕತ್ರ ಸ್ವಲ್ಪ ಲೇಟ್ ಆಕೈತಿ. ಎಲೆ ಲಟ್ಟಿಸ್ಕೋಬೇಕು, ತುಂಬ್ಬೇಕು, ಅದನ್ನು ಕರಿಬೇಕು ಆಕೈತಲ್ಲ.
ಹೌದು, ಇದು ಲೇಟ್ ಆಗೈತೆ.
ಇದು ಲೇಟ್ ಆಗಂಗಿಲ್ಲಮ್ಮ ಇದು.
ಇದು ಒಬ್ಬರ ನಿಂತು ಮಾಡಿದ್ರೆ ಮುಗೀತು ಕತಿ, ಹೋಳ್ಗೆ ಕತಿ ಮುಗೀತು.
ಮುಗೀತು ಕತಿ ಮುಗೀತು ಹೋಳ್ಗೆ. ಮತ್ತು ತಿನ್ನಾಕನ್ ಟೇಸ್ಟ್ ಹಾಕೋಬಿಡಮ್ಮ ಇವು. ಅವು ಏನು ಎಣ್ಣೆ ಒಳಗೆ ಅವು ಚಲೋ ಆಕ್ಕವು, ಆದರೆ ಇವು ಒಂಥರ ಟೇಸ್ಟ್ ಬೇರೆ ಅವು.
ಹ್ಞೂ ಟೇಸ್ಟ್ ಆಕ್ಕವು.
ಹ್ಞೂ
ಇದು ಬಾಯಾಗ ಕರಗ್ದಂಗೆ ಆಕೈತದ ಎಲ್ಲ ಹೋಳ್ಗೆ.
ಯಾವುದು ಇದಲ್ಲ? ಹೌದು, ಹಾಂ ಚಲೋ ಆಕೈತಮ್ಮ ಇದು.
ಹಿಟ್ಟು ಮೆತ್ತಗಾದಾಗ ನಾದಿ.
ಅದು ಒಂದಿನ ಬಿಟ್ಟನೆ ಅದು ಮೊದಲ ದಿನ ರಬ್ಬಲ್ ರಬ್ಬಲ್ ಅದಂಗೆ ಇರ್ತಾವು ಕಡುಬು, ಹೌದಿಲ್ಲ?
ಹ್ಞೂ ಹೌದು.
ಹ್ಞೂ
ಇದು ನೋಡಿದಿಲ್ಲ ಅವತ್ತು ಮಾಡಿದಾಗ ಜಾತ್ರೆಗೆ ಯಾರೂ ಬಿಟ್ಟಿಲ್ಲ, ಎಲ್ಲ ತಿಂದು ಖಾಲಿ ಮಾಡಿದ್ರು.
ಹ್ಞೂ ಹ್ಞೂ ಖಾಲಿ ಮಾಡಿದ್ರು ತಿಂದೆಲ್ಲ.
ಹ್ಞೂ
ಹಿಟ್ಟು ಮಸ್ತ್ ನೆಂದ್ಬಿಟ್ಟೈತಮ್ಮ.
ಹ್ಞೂ
ಹಿಟ್ಟು ಭಾರಿ ನೆಂದೈತಿ ಬಿಡು. ಸ್ವಲ್ಪ ಹೊತ್ತು ನೆನೆ ಇಟ್ಬಿಟ್ನಿ ಅಂದ್ರೆ ಸಾಕು ನೋಡ್ರಿ, ನೀವ ಜಕ್ಕೊಳ್ಳೋದು ಹಿಟ್ಟು ಹಂಗಾಗಿರುತ್ತೆ ರೀ.
ಮಸ್ತಾಗಿದೆ.
ಹಾಂ ಈ ಥರ ಒಂದು ಈಟ್ ಕೈಲಿಂತ ಎಷ್ಟು ಮಾಡಿಬಿಟ್ರೆ ಸಾಕು ರೀ, ಇಷ್ಟು ಅಗಲ ಆಗುತ್ತೆ ರೀ. ಆಮೇಲೆ ಕಡೆ ಹುಣಗ ತುಂಬ್ಕೊಂಡು ನೋಡ್ರಿ, ನೀವು ಹೆಂಗೆ ಜಗ್ತೀರಿ ಹಂಗೆ ಬರ್ತೈತಿ ರೀ.
ಇದು ಹೋಳ್ಗೆ ದೊಡ್ಡದಾದ ನೋಡ್ಬಮ್ಮಿ
ಹ್ಞೂ ಇದು ದೊಡ್ಡದಾಗೈತಮ್ಮ, ಎರಡು ದೊಡ್ಡ ಮಾಡಿ ನಾನು.
ನಿನಗ.
ನಾನು ಜಾಸ್ತಿ ಸ್ವೀಟ್ ತಿನ್ನೋಕೆ ನನಗೆ ಮಾಡ್ಕೊಂಡೀನಿ. ಆತ್ರಿಪ್ಪ, ಇನ್ನೂ ಇಷ್ಟು ಹುಣಗಳು ಹೋಯ್ತು. ಈಗ ಇದನ್ನು ತೆಗೆದಿಟ್ಬಿಡ್ತೀನಿ ರೀ. ಇದನ್ನು ಬೇಕಾದ್ರೆ ಸಂಜೆ ಮುಂದೆ ಕಡುಬು ಮಾಡಕ್ಕೆ ಬರ್ತೈತಿ, ಇಲ್ಲ ಹೋಳ್ಗೆ ಜಾಸ್ತಿ ಉಳಿದ್ವು ಅಂತ ಹೇಳಿದ್ರೆ ನಾಳೆಗೆ ಕಡುಬು ಮಾಡ್ತೀನಿ. ಇದನ್ನು ಫ್ರಿಜ್ನೊಳಗೆ ತೆಗೆದಿಟ್ಬಿಡ್ತೀನಿ ಈಗ ಎತ್ತಿರಿದು ಸಾಕಷ್ಟು ಅದು. ಇದು ನೋಡ್ರಿ ಅಂತ ಅದು ಹೋಳ್ಗೆ. ಹ್ಞೂ
ನಾನು ಒಂದ್ಸಲ ಹೋಳ್ಗೆ ಮಾಡ್ತೇನೆ.
ಮಸ್ತ್ ಮಾಡು, ಯಾವಾಗ ಮಾಡ್ತೀನಿ ನೋಡಿ.
ಹ್ಞೂ
ನೋಡ್ರಿ ಎಷ್ಟು ಹಾಕೊಂಡ ಹೋಳಿಗೆ ಅವ್ರಿಗೆ. ಮತ್ತು ತಿಂದಾಡ್ಸಿಕೆಲ್ಲ ಅವು ಒಣವಾದಂದ್ರೆ ಚಲೋ ಆಗಂಗಿಲ್ಲರಿಪ್ಪ. ಬಿಸಿ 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 ಆಗ್ಬೇಕ್ರಿ. ಬಿಸಿ ಅದ್ರ ಮ್ಯಾಲ ತುಪ್ಪ ಹಾಕೊಂಡು ಉಣ್ತೀವಲ್ರಿ, ಅದ್ರ ಮಜಾನ ಬೇರೆ ಇರ್ತೈತ್ರಿ.
ಹೌದಾ, ಅದ ಚಲೋ ಅದ.
ಹ್ಞೂ ಚಲೋ ಅನಿಸ್ತೈತೆ ಅದು,
ನೀನು ಸ್ವಲ್ಪ ಹೊತ್ತು ಬಿಟ್ಟು ತಿಂದ್ವಿ ತಣ್ಣಗೆ ಆಗಬೇಕಾದ್ರೆ ಇದು ಮಾಡಿದ್ಯಾ ಅಂದ್ರೆ ಚಲೋ ಆಗಲ್ಲ ಅದು.
ಚಲೋ ಅನ್ಸಂಗಿಲ್ಲ, ಚಲೋ ಅನ್ಸಂಗಿಲ್ಲ. ಇದನ್ನ ಇಟ್ಬಿಡಮ್ಮ ಫ್ರಿಜ್ನೊಳಗೆ, ಹೌದಿಲ್ಲ?
ಹ್ಞೂ
ಇಲ್ಲ ರೀಪ, ಪಪ್ಪಡು, ಮೆಣಸಿನ್ಕಾಯಿ, ಆಮೇಲೆ ಕಡೆ ಪಾಪಡೆ ಅವು ಇದ್ರು ಇದ್ವಲ್ಲ, ಅವ್ನು ಕರಿಬೇಕಾಯ್ತು ನೋಡ್ರಿಪ್ಪ, ಹೌದಿಲ್ಲ?
ಹ್ಞೂ ಮಸ್ತ್
ಅವನ್ನ ಕರಿಬೇಕಾಯ್ತು. ಕರಿದಿಡ್ಬೇಕಂದ್ರೆ ಅವ್ರು ಅವು ಬೇಕಂದ್ರೆ ಅವ್ರನ್ನ ತಿನ್ನೋಲ್ರಕ್ಕ. ಇವು ಅಮ್ಮ ಪಾಪಡೆ ತಿನ್ಬೇಕಲ್ಲ ಅವ್ರು, ಹೌದಿಲ್ಲ?
ಹ್ಞೂ
ಅವನೊಂದು ಎರಡು ಕೊಡ್ತೀನಿ, ಕರೆದ್ಬಿಡು. ಬಜ್ಜಿ ಹಾಕ್ಯಾನ ಈಗ?
ಬಜ್ಜಿ ಹಾಕಿ
ಬಜ್ಜಿ ಕರೆದು ಬಿಡು. ಒಂದು ಹಿಟ್ಟು ಏನಾದೇನು ಪಾಳಿಲ್ಲ ಎಲ್ಲ ನಾಷ್ಟದಾಗೆಲ್ಲ ಇದು ಮಾಡಿತ್ತ.
ಖಾಲಿ ಆತು.
ಹಾಂ ಖಾಲಿ ಆತ, ಆಯ್ತು. ಹಬ್ಬದಾಗ ಒಮ್ಮೊಮ್ಮೆ ಈ ಥರ ಊಟ ಮಾಡಕ್ಕೆ ಭಾಳ ಅಂದ್ರೆ ಭಾಳ ಇಷ್ಟ ಅನ್ಸೈತ್ರಿ, ಖುಷಿನೂ ಅನ್ಸೈತ್ರಿ. ಎಲ್ಲ ಥರದ್ದು ಮಾಡ್ತೀವಲ್ರಿ, ಅದು ಭಾಳ ಇದು ಅನಿಸ್ತೈತ್ರಿ. ಮಾಡ್ತೀವಿ ಡೈಲಿ ಏನಾರ ಒಟ್ಟು ಏನಾರ ಒಂದೊಂದು ಒಂದೊಂದು ಥರದ್ದು ಒಂದು ಮಾಡ್ಕೊಂಡು ತಿಂತೀರಿ. ಅದು ಇವತ್ತೇನೈತಪ್ಪ ಅಂದ್ರೆ ಎಲ್ಲ ಥರದ್ದು ಮಾಡ್ತೀವಲ್ಲ, ಚಲೋ ರೀ. ಸ್ವಲ್ಪ ಉಣವಲ್ಬೇಕ ಚಲೋ ಅನಿಸ್ತೈತ್ರಿ ಅದು ಊಟ.
ಅಂದ್ರೆ ಎಲ್ಲ ನೋಡೋದ್ರಾಗ ನಾವು ಹೊಟ್ಟೆ ತುಂಬ್ದಂಗೆ ಆಗ್ಬಿಡೈತಿ ಅದು ತಾಟ್ ನೋಡೋದ್ರೊಳಗ. ಅಂದ್ರೆ ನಮಗೆ ದೊಡ್ಡ ದೊಡ್ಡ ತಾಟ್ನೊಳಗೆ ನಾವು ತಾಲಿ ಮಾಡಿರ್ತೀವಲ್ಲ, ಯಪ್ಪ ಅವತ್ತಂತೂ ಹೋಗಿರಂಗಿಲ್ಲ ನಮ್ಗೆ ಊಟ ಎಲ್ಲ ಸ ಸ್ವಲ್ಪ ಒಂದೊಂದೊಂದು ತುಣ್ಣ ಮಟ್ಟ ಅಂದ್ರೆ ಹೊಟ್ಟೆ ತುಂಬ್ದಂಗೆ ಆಗ್ಬಿಟ್ಟಿರ್ತೈತಿ ರೀ. ಅವು ನಮ್ಮ ಅಪ್ಪ ಕೊಟ್ಟಿದ್ರು ಇವು ಶಾಂಡ್ಗೆ ಅಕ್ಕಿ ಮಾಡಿದ್ದಲ್ರಿ ಅವ್ರು. ಆ ಥರ ನಮಗೆಲ್ಲ ಕರಿಯೋದ.
ಹ್ಞೂ
ಮತ್ತೇನೈತಿ ಈಗ ಸಾರೊಂದು ಒಗ್ಗರಣೆ ಕೊಡಬೇಕು.
ಸಾರು ಒಂದು.
ಹ್ಞೂ, ಅದೊಂದು ಆದ್ರೆ ಅದು ಮುಗೀತು. ಕಟ್ಟಿನ ಸಾರಿಗೆ ನಾವು ಸಾಸಿವೆ, ಜೀರಿಗೆ, ಉಳ್ಳಾಗಡ್ಡಿ, ಕರಿಬೇವು ಹಾಕಿ ಒಗ್ಗರಣೆ ಕೊಡ್ತೀವಿ ರೀ. ಮತ್ತು ಸವಿತಾ ಮೇಡಮ್ ಅವ್ರು ಫೋನ್ ಹಚ್ಚಿದ್ರಾರಿಪ್ಪ, ಕಾಲು ನೋವು ಅಂದಿದ್ನಲ್ಲ ನಾನು, ಅದು ಎಣ್ಣೆ ಚೇಂಜ್ ಮಾಡಿರಿ ನೀವು ತಿನ್ನೋ ಎಣ್ಣೆ ಅಂತಾರೆ ಅವರು.
ಹ್ಞೂ
ಇವ ನಾವು ಒಂದೇ ಥರ ತರಂಗಿಲ್ಲ ಬಿಡ್ರಿಪ್ಪ ಮೇಡಮ, ಒಂದು ತಿಂಗ್ಳು ಒಂದು ಥರ ತೊಗೊಂಡು ಮತ್ತೊಂದು ತಿಂಗ್ಳು ಮತ್ತೊಂದು ಥರ ತೊಗೊಂಬಂದಿರ್ತೀವಿ ರೀ. ಬಿಡಪ್ಪ ಒಂದೇ ಥರ ತಿಂತೀವಿ ಅಂತಂದ್ರೆ ಅದೊಂದು ಮಾತು ಬೇರೆ ರೀ. ಒಮ್ಮೆ ರುಚಿಗಳು ತೊಗೊಂಬರ್ತೀವಿ, ಒಮ್ಮೆ ಶೇಂಗಾ ಎಣ್ಣೆ ತೊಗೊಂಬರ್ತೀವಿ, ಒಮ್ಮೆ ಯಾವುದದು ಸನ್ಫ್ಲವರ್ ಅದನ್ನು ತೊಗೊಂಬಂದಿರ್ತೀವಿ ರೀ. ಎಲ್ಲ ಥರದ ಎಣ್ಣೆನೂ ಊಟ ಮಾಡ್ತೀವಿ ರೀ. ಏನು ಮಾಡೋದ್ರಿ ಹಂಗೆ ಎಲ್ಲೇ ತೋರ್ಸಂದ್ರೆ ಅವರು ಹೋಮಿಯೋಪತಿ ಒಳಗನೆ ಎಲ್ಲ ಒಟ್ಟು ತೋರ್ಸಂತ ಹೇಳ್ಯಾರ. ನೋಡೋಣ ಇನ್ನೊಮ್ಮೆ ಫೋನ್ ಹಚ್ಚಿ ಕೇಳಿದ್ರೆ ಹೌದಿಲ್ಲ ಹೇಳ್ತಾರೆ, ಕೇಳಿ ತೋರಿಸಿದ್ರೆ ಆತು.
ಹ್ಞೂ
ಯಾಕಂದ್ರೆ ಕಾಲು ನೋವು ಭಾಳ ಅದಾವ ನನಗೆ, ಎಷ್ಟು ನಿಂತೀನಲ್ಲ ಹಂಗೆ ಇದಾದಂಗೆ ಆಕತ್ತ ನೋಡು. ಕೊಡ್ಲಿ ತೊಗೊಂಡು ಕಳ್ಕಲ್ಲೇನಪ್ಪ ಕಾಲು ಅನ್ಸಾಕತ್ತಾವ, ಅಷ್ಟು ನೋವು ಹಿಂಬಡ.
ಹಂಗಾಗ್ತದ
ಹ್ಞೂ, ಸಮಾಧಾನ ಆಗೋಲ್ಲ ಇವ ನನಗಂತೂ. ಈಗ ಯಾಕೆ ಕೂಳ್ ಬೇಡ ನೀರು ಬೇಡ ಅನಿಸೈತಿ.
ಸಾಕೇನು ಮಮ್ಮಿದು?
ಹ್ಞೂ, ಗೋಲ್ಡನ್ ಕಲರ್ ಬಂತಿಲ್ಲ ಅವು.
ಹ್ಞೂ
ಹ್ಞೂ ಸಾಕು ಹಾಕಿಬಿಡು, ಭಾಳ ಹೊತ್ತಿಸ್ಬಾರ್ದು ಮತ್ತೆ. ಎಲ್ಲ ಎಲ್ಲ ಕೆಳಗಿಟ್ಟಿವ್ರಿ ನಾವು.
ಹ್ಞೂ ಎಲ್ಲ ಇದ ತುಂಬ್ತು ಬಿಡು ಮಮ್ಮಿ ಅಡ್ಗೆಗೆ.
ಹಾಂ, ಅಡಿಗೆಲ್ಲ ತುಂಬ್ತಂದೆ.
ಎಷ್ಟು ವೆರೈಟಿ ವೆರೈಟಿ ಅಡ್ಗೆ, ಹೋಳ್ಗೆ, ಬದ್ನಿಕಾಯಿ ಪಲ್ಯ, ಕಟ್ನಂಬ್ರ.
ಹ್ಞೂ,
ಫಸ್ಟ್ ಹೋಳ್ಗೆ ಇಡಾತಿ.
ಹೋಳಿಗೆ ಫಸ್ಟ್.
ಇದೊಂದು ತಾಟ್ ಚಲೋ ಆಗ್ಬಿಟ್ಟೈತಮ್ಮ.
ಹೌದು, ತುಪ್ಪ ಮತ್ತೇನ್ರಿ ಬಜ್ಜಿ.
ಬಜ್ಜಿ ಬಜ್ಜಿ ಹಪ್ಪಳ.
ಹ್ಞೂ, ಬಜ್ಜಿ ಇಡಾನ. ಆಮೇಲೆ ಕಡೆ ಹಪ್ಪಳ, ಹಪ್ಪಳ ಮುರ್ಕೊಂಡು ಹೋಗ್ಯಾರ ನಮ್ಮ, ಇರಲಿ ಪರವಾಗಿಲ್ಲ. ಆಮೇಲೆ ಕಡೆದೊಂದು ಥರದ ಹಪ್ಪಳ, ಆಮೇಲೆ ಕಡೆದೊಂದು ಥರದ ಹಪ್ಪಳ,
ಆ ಟೊಮೆಟೊದು ಅದು ಇದ್ರದ್ದು.
ಮತ್ತು ಶಾಂಡ್ಗೆ ಅಕ್ಕಿ, ಆಮೇಲೆ ಮೆಣಸಿನ್ಕಾಯಿ ಕರಿದು ಮೆಣಸಿನ್ಕಾಯಿ, ಆಮೇಲೆ ಬದ್ನಿಕಾಯಿ. ಹೋಳ್ಗೆ ಇಲ್ಲ ಶೀರಾ ಮಾಡಿದ ಬದ್ನಿಕಾಯಿ ಇರ್ಬೇಕ್ರಿ.
ಹೌದು, ಚಲೋ ಆಕೈತಿ ಮಮ್ಮಿ.
ಶೀರಾದೊಳಗೆ ಶೀರಾದೊಳಗೆ ಬದ್ನಿಕಾಯಿ ಹಚ್ಕೊಂತಾರೆ. ಇವು ಉಣ್ಣೋದು ನಾನು ನಾನು ಕಲ್ತೀನಿ ರೀ ಆ ಥರ ಉಣ್ಣೋದ್ರಿ. ಆಮೇಲೆ ಕಡೆ ಉಪ್ಪಿನಕಾಯಿ ಬೇಕಂದ್ರೆ ಇರಲಿ, ಉಪ್ಪಿನಕಾಯಿ ಅಂತಂದ್ರೆ ಇಲ್ಲ, ನಾನು ಹಚ್ಚಾತೀನಿ ರೀ ಉಪ್ಪಿನಕಾಯಿ ರೀ, ಉಪ್ಪಿನಕಾಯಿ ರೀ. ಆಮೇಲೆ ಕಡೆ ಏನು ಉಳಿತು ನೆಕ್ಸ್ಟ್ ಅನ್ನ.
ಅನ್ನ
ಬಿಸಿ ಐತನ್ನ. ಆಮೇಲೆ ಕಡೆ ಕಟ್ಟಿನ ಸಾರು ರೀ,
ಕಟ್ಟಿನ ಸಾರು ಕಟ್ಟಾಂಬ್ರ.
ಕಟ್ನಾಂಬ್ರ ಅಂತ ನೋಡ್ರಿ, ನಾವು ಹೋಳ್ಗೆ ಸಾರು ಅಂತೀವಿ ರೀ. ಘಮ ಘಮ ಅನ್ನತೈತಿ ಹೋಳ್ಗೆ ಸಾರು ನಮ್ದು ಮಸ್ತಿಗೆ. ಹಸಿ ಕೊಬ್ಬರಿ ಹಾಕ್ಬೇಕೈತ್ರಿ, ಹಸಿ ಕೊಬ್ಬರಿ ಹಾಕ್ಲಿಲ್ಲ ರೀ ನಾನು, ಬ್ಯಾಡ ಅಂತ ಮೊದ್ಲು ಐದು ಪದೇ ಉದಿರ್ತಾವಂತ ಆಡ್ರಿ ಅಮ್ಮ, ಹಂಗಾಗಿ ಕೊಬ್ಬರಿನ ಬೇಡ ಅಂತೇಳಂದು ಬಿಟ್ಬಿಟ್ಟೆ ನೋಡ್ರಿ ನಮ್ಮ ತಾಲಿ ರೀ. ಮಹಾಶಿವರಾತ್ರಿಯ ಮಹಾಶಿವರಾತ್ರಿ ಅಮಾಸಿ ರೀ, ಅಮಾಸಿದು ಸ್ಪೆಷಲ್ ತಾಲಿ ರೀ ನಮ್ದು ಇವತ್ತು ನೋಡ್ರಿ. ಅಮ್ಮ ಮತ್ತು ನಮ್ಮ ದೊಡ್ಡ ತಾಟ ಬಂತ್ರಿ.
ಹೌದು, ದೊಡ್ಡ ತಾಟ ಬಂತ.
ಹಾಂ, ಇವತ್ತು ಮಹಾ ಇದು ಅಲ್ರಿ, ಇವತ್ತು ಮಹಾಶಿವರಾತ್ರಿ ರೀ, ಅಮಾಸೆ ಅಲ್ರಿ ಇವತ್ತು.
ಅಯ್ಯಯ್ಯಯ್ಯಯ್ಯ. ಹಾಂ ಹಾಂ,
ಅಮಾಸಿದ ತಾಲಿ ರೀ ಇವತ್ತು ನಮ್ದು ಸ್ಪೆಷಲ್.
ಹೌದಾ?
ಹ್ಞೂ ರೀ,
ನಿನ್ನೆಲ್ಲ ಬಾಳೆಹಣ್ಣು, ಶೇಂಗಾಕಾಳು, ಹಣ್ಣು ಹಂಪ್ಲ ಎಲ್ಲ ತಿಂದ್ವಿ.
ಹಾಂ ರೀ,
ಇವತ್ತು ಹೋಳ್ಗೆ ಊಟನ.
ಹ್ಞೂ ಹೋಳ್ಗೆ ಊಟ ನೋಡಮ್ಮ ಇವತ್ತು ರೀ.
ಹಾಂ, ಅಯ್ಯೋ ಚಲೋ ಆಯ್ತು ಬಿಡವ್ವ. ದಿನ ಹಿಂಗೆ ಹಬ್ಬ ಬರಲಿ ಅಂತ ಬೇಡ್ಕೊಂತ ನೋಡಿ ನಾನು ಅನ್ಕಾಗ ದಿನ.
ಎತ್ತಾಗಿಂದ ಎತ್ತಾಗ ಹೇಳ್ತಾರೆ, ಒಂದಿನ ಬಿತ್ತಿನಾದ್ರೆ ಹೋಗಂದ್ರೆ ರಗಡ್ ರಡಕ್ಕೈತ್ರಿ ಸಿಹಿ.
ಅಲ್ಲ, ಈಗಲಿ ದಿನ ಹಿಂಗೆ ಬರಾಕತ್ತಿದ್ವು ಅಂದ್ರೆ ಇತ್ತಾಗ ನಮ್ಮ ಮಂದಿ ಹಬ್ಬನ, ಇತ್ತಾಗ ಲಿಂಗಾಯತ್ರ ಮಂದಿ ಹಬ್ಬನ ಅಂತಂದ್ರೆ ಎರಡು ಹಬ್ಬ ಅಂದ್ರೆ ನಾವು ಎರಡು ಹಬ್ಬನ ಆಚರಿಸ್ತೇವೆ, ಎಲ್ಲ ಮಾಡ್ತೇವೆ.
ಹಾಂ, ಎರಡು. ಹ್ಞೂ ಮಾಡ್ತೀವಿ ರೀ, ಮಾ ಎಲ್ಲ ಥರದ ಅಡುಗೆ ಮಾಡ್ತೀವಿ ನಾವು.
ಅದು ಇದು ಊಟ ಭಾಳ ಚಲೋ ಸೇರ್ತೈತಿ ಇದು.
ಹ್ಞೂ ಹೌದು ರೀ, ಚಲೋ ಅನಿಸ್ತೈತಿ.
ಹ್ಞೂ, ಭಾಳ ಚಲೋ ಊಟ ಇದು ಸೇರ್ತೈತಿ ಇದು.
ಉಂಡ್ರಮ್ಮ ಹೋಳ್ಗೆ ಉಂಡ್ರಮ್ಮ, ಬಾಬಾರಿಗೂ ಹಾಕೊಡ್ತೀನಿ ರೀ ಬಿಸಿ ಹೋಳ್ಗೆ.
ಹಾಂ, ಹ್ಞೂ ಹ್ಞೂ ಹಾಂ.
ಇದನ್ನ ಮಮ್ಮಿ
ಇದು ಬಾಬರ್ಗೆ ಬಜ್ಜಿ ಬೇಡ ಅಂತ ಮರಿ, ಬಜ್ಜಿ ಬೇಡವ ಅನ್ನಕತ್ತಾರ ಅವ್ರು.
ಹ್ಞೂ
ಅಂದ್ರೆ ಆಗಲೇ ಇದ್ರ ಚುಮರಿ ಹೋಳಿಗೆ ತಿಂದ್ರಂತವ್ರು.
ಹ್ಞೂ
ಬಜ್ಜಿ ಬೇಡ ಅಂದ್ರೆ ಹಪ್ಪಳ, ಬದ್ನಿಕಾಯಿ ಪಲ್ಯ, ಇದು ಹೋಳ್ಗೆ ಇದನ್ನು ಕೊಡ್ತೀನಿ.
ಹೋಗಿ ಚಲೋ ಆತು ಬಿಡು.
ಹ್ಞೂ,
ಇದು ನನ್ನ ತಾಟ್ರಿಪ್ಪ.
ನಿನ್ನ ತಾಟ್ ಮಸ್ತ್ ಐತಿ ಬಿಡರಿಪ್ಪ.
ಹ್ಞೂ, ಕಟ್ನಂಬ್ರ ಭಾಳ ಐತಿ, ಸಾಕು.
ಹಾಂ, ಅಷ್ಟ ಸಾಕನ? ನಾವು ಹೊಟ್ಟೆ ತುಂಬ ಊಟ ಮಾಡಿದ್ರಿಪ್ಪ. ಬಂದ ಮ್ಯಾಲೆ ಮಕ್ಕೊಂಡು ಸುಮ್ಮನೆ ನಮ್ಮ ಸುಲ್ತಾನ್ ಬಂದ. ಉಂಡಿಲ್ಲ ನೀನು?
ಉಣ್ಣ
ಏನು ಉಂಡಿ?
ಬಿಲ್ಲಿಗ್ದೆ ಬಿಲ್ಲಿಗ್ದೆ
ಹೋಳಿಗೆ.
ಹೋಳ್ಗೆ.
ಹಾಂ,
ಏನು ಬಂದೈತಿ ಇದ್ರಾಗ ಈಗ? ಮತ್ತೆ ಮತ್ತೆ ನೋಡ್ದೆ ಈಗ ಬಂದು ಫ್ರೀ.
ಫ್ರೀ ಕ್ಯಾಶ್ ಬಂದೈತಿ. ಹಾಂ, ಆರಿಪಾನ್ ತೋರಿಸಿದ್ ಬರ್ರಿ.
ಹೌದನ? ಹೊಳ್ಳ ಮಳ್ಳ ಮಾಡ್ರಿ, ಹೊಳ್ಳ ಮಳ್ಳ ಫ್ರೀ ಕ್ಯಾಶ್ ತಗೋರಿ. ಮತ್ತೆ
ಬರ್ತೀರ ನೋಡಮ್.
ಮಾಮ ಏನು ವಾರ ಕೂತ್ಕೊಂಡು ಊಟ ಮಾಡಕತ್ಬಿಟ್ರ?
ಕಟ್ಟಾಡ ಕಟ್ಟಾಗದ ನೀವು.
ಹೌದಾ? ಹೋಳ್ಗೆ ಯಾಕೆ ಮಾಡ್ಸ್ಕೊಳ ತಿನ್ನಂಗಿಲ್ಲ ಅಂದು ಎಷ್ಟು ತಗೋ ಹಾಕೊಂಬಂದಾರ?
ನಾಲ್ಕು ನೋಡಿ ಬೇಕಾದ್ರೆ ನೋಡ್ ಬಾಯ್.
ನಾಲ್ಕು ಹಾಕೊಂಬಂದಾರನ? ಇರ್ಲಿ ಬಿಡಪ್ಪ, ಉಣವಲ್ರಕ್ಕ.
ಸೈಡ್ ಇಟ್ಟ ನೋಡಿ ತಾಟ.
ಹ್ಞೂ, ಚಲೋ ಆಯ್ತು. ಅಮ್ಮ ಏನು ಮಾಡಕತ್ತಿದ್ರ?
ಮಮ್ಮಿ ಮಕ್ಕೊಂಡಿದ್ರು.
ಎಲ್ಲಿ ಹ್ಞೂ, ಐಸ್ ಕ್ರೀಮ್ ನನಗೆ ಕೊಡಕ್ಕೆ ಬಂದ್ರೆ ನಾನು ಒಲ್ಲೆ ಅಂತ ಹೇಳಿದ್ದೆ.
ಅಮ್ಮ ये देखो खड़ी हुई ಅರ್ಷಿಯಾ ಅಮ್ಮ ಖಡಿ ಕರಿ.
ಅರ್ಶಿಯಾಗಿ ಇಟ್ಟಿದ್ರು ಅದನ್ನು. ಚಲೋ ಐತೆ ಅದು ಅರ್ಶಿಯ. ಏನು ಮಾತುಕತೆ ನಡ್ಸಿರಿ ಇಬ್ರು ಅಕ್ಕ ತಂಗಿ?
ಏನು ಏನು ಇಷ್ಟೆಲ್ಲ ರೆಸಿಪಿ ಮಾಡಿದೆ ಇವತ್ತು ಅಂತ
ಹ್ಞೂ
ಐತಿ ಪಾಸ್ ಐತಿ.
ಕೇಳಿದ್ಲ.
ಹಾಂ, ಇವತ್ತಿಷ್ಟು ರೆಸಿಪಿ ಮಾಡಿದ್ದೆ ನೋಡಿ ಅರ್ಶಿಯ ನಾವು.
ಪಾಸ್ ಬಾಬಾ.
ನೀ ಐಸ್ ಕ್ರೀಮ್ ತಿನ್ನಕೈತಿಲ್ಲ, ಇಡ್ಬೇಕಿಲ್ಲ ತೆಗ್ದಂಗೆ.
ತೊಂಬತ್ತು ನೂರು ತೊಂಬತ್ತು.
ಇಲ್ಲ,
ಯಾವಾಗ ಅದಾವು ಪರೀಕ್ಷೆ?
ಮೂರನೇ ತಾರೀಕು.
ಮೂರನೇ ತಾರೀಕಿಗೆ.
ಒಂದನೇ ತಾರೀಕು
ಹ್ಞೂ
ಒಂದನೇ ತಾರೀಕಿಗೆ ಕನ್ನಡ ಐತಿ.
ಆಸಿಫ್
ಹಾಂ, ನಿಂದಿಲ್ಲನ?
ನಾ ಕನ್ನಡ
ಕನ್ನಡ ಇಲ್ಲ ನಿಂದು?
ಆಸಿಫ್ ಒಂದನೇ ತಾರೀಕು ಸಬನೆ ಸಬನೆ ಸಬನೆ
ನಾ ಕನ್ನಡ ತೊಗೊಂಡಿಲ್ಲ, ಹಿಂದಿ ತೊಗೊಂಡಿನಿ.
ಆಸಿಫಂದು ಐತನ
ಹಿಂದಿ ಫಸ್ಟ್ ಎಕ್ಸಾಮ್
ಶನಿವಾರ.
ಶನಿವಾರದ?
ಶನಿವಾರ ಐತ್ಯಾ?
ಇರ್ಲಿ ಇರ್ಲಿಪ್ಪ, ಶನಿವಾರ ದಿನ ಐತನ ಮತ್ತು ಮೂರು ತಾರೀಕು, ಒಂದು ತಾರೀಕು.
ಒಂದು
ಹಾಂ, ಆತ ನಮ್ಮಚ್ಚ.
ಸಬರ್ ನಾಳಿಂದ ನಾಳಿದ್ದು ಐತೆ ಒಂದು ಎಕ್ಸಾಮ್.
ಹೌದಾ?
ನಾಳೆ.
ನಾಡ್ದು
ನಮ್ಮ ಮಾರಿಪರು ಅವೆಲ್ಲ ಇದ್ದಾಗ ಪರೀಕ್ಷೆ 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 ಅಂತದ ಅವು ಕಡಿಮೆ ಆಗ್ತಿತ್ತಲ್ರಿ, ಇದು ಮಾಡ್ತಿದ್ವ. ಅವ ಏನು ರೀ ಅವ್ನ್ದು ಏನು ಹೊಡ್ಬೆ ನಾ ಮೇಡಮರ ಫೋನ್ ಹಚ್ಚಾರಿ ಹಾಲ್ ಟಿಕೆಟ್ ತೊಗೊಂಡು ಹೋಗಾಕ್ರಿ ಅವಂಗೆ.
ಹ್ಞೂ ನಮಗೂ ಹೊಟ್ಟೆ ಹತ್ತೈತಿಲ್ಲ.
ನಮಗೆ ಹಚ್ಚಾರಿ, ಅವ ಫೋನ್ ಎತ್ತಿಲ್ಲ ಏನು ರೀ, ಅದಕ್ಕೆ ಕಳಿಸ್ತೀವಿ ತಗೋರಿಪ್ಪ ಮೇಡಮ್ ಅಂತೇಳಿ.
ಪಾಪ ಅವ್ರಿಗೂ ಚಿಂತೆ ಮತ್ತ ಚಿಂತೆ ಮತ್ತೆ ಸ್ಕೂಲಿಗೆ.
ಹ್ಞೂ ಏನು ಮಾಡೋದು ಅಯ್ಯವ, ಹೋಗಲ್ ಬಿಡು. ನಾವು ಇಲ್ಲಿ ತರಕಾರಿ ಬಂದಿದ್ರಿಪ್ಪ. ತರಕಾರಿ ಬಂದಂದ್ರೆ ತೇರು ಎಳ್ಯಾಕತ್ತಾರ ನೋಡ್ರಿ ಇಲ್ಲಿ. ಉಣಕಲ್ ಕ್ರಾಸ್ನ್ಯಾಗ ಇದೈತ್ರಿ, ಗುಡಿ ಐತ್ರಿ ಅಲ್ಲಿ, ಅಲ್ಲಿ ತೇರು ನೋಡ್ರಿ ಅದು. ಹಾಂ ಹಾಂ ನಾವು ಕರೆಕ್ಟ್ ಟೈಮ್ಗೆ ಬಂದೀವಿ ನೋಡ್ರಿ. ಎಷ್ಟು ಗದ್ದಲ ಐತಿ ನೋಡ್ರಿ. ಹಿಡ್ಕೊಂಬಲ್ಲಿ ಬ್ಯಾಗ್ ಅರ್ಶಿ ಅರ್ಶಿಯ ನಾನು ಕೂಡಿ ಬಂದೀವಿ. ಅದೇ ರೀ. ಟೈಮ್ ಅಲ್ಲಿ ಒಂಬತ್ತು ಗಂಟೆ ಆತ್ರಿ. ಇವತ್ತು ಅಮ್ಮ ಅಂಗಡಿ ಹಚ್ಚಿಲ್ರಿ, ಹಾಗಾಗಿ ಊಟಕ್ಕೆ ಅದು ಹಾಕಿ ಕೊಡಾಕತ್ತೀನಿ ರೀ ನಾನು. ಮತ್ತು ನಮ್ಮ ಬೆಂಗಳೂರಿಗಿಂತ ರಶ್ಮಿ ಅನ್ನೋರು ಕಾಲ್ ಮಾಡಿದ್ರಿಪ್ಪ. ಕಾಲ್ ಮಾಡಿದ್ರು, ಭಾಳ ಅಂದ್ರೆ ಭಾಳ ಚೆನ್ನಾಗಿ ಮಾತಾಡಿದ್ರು ಅವರು. ಮತ್ತು ನಾನು ರಾತ್ರಿ ಊಟ ಜಾಸ್ತಿ ಮಾಡಂಗಿಲ್ಲ ನಾನು. ಊಟ ಯಾಕಂತ ಹೇಳಿದ್ರೆ ಇದೆಲ್ಲ ವಿಡಿಯೋ ಅಪ್ಲೋಡಿಂಗ್ ಅದೆಲ್ಲ ಹಾಕೋದು ಮಾಡೋದು ಮಟ ಅಂತ ಹೇಳಿದ್ರೆ ಒಂದು ಹನ್ನೆರಡುವರೆ ಒಂದು ಗಂಟೆ ಮಟ ಹಿಂಗೆ ಆಗ್ಬಿಡ್ತೈತ್ರಿ. ಹಾಗಾಗಿ ಹಾಕಾಕನ ಆಗಂಗಿಲ್ಲ ರೀ ಅದನ್ನು. ಜಲ್ದಿನ ಊಟ ಮಾಡಾಕನ ಊಟ ಮಾಡಿದ್ನಿ ಅಂತ ಹೇಳಿದ್ರೆ ಅರ್ಗಂಗೆ ಇಲ್ರಿ ಅದು. ಹಾಗಾಗಿ ಬೇಡ ಬಿಡ ಅಂತ ಅಂದು ಸುಮ್ಮನೆ ಚಹಾ ಬಿಸ್ಕಿಟ್ ಇಲ್ಲ ಹಂಗಾರ ಮಕ್ಕೊಂಬಿಡ್ತೀನಿ. ಬೇಕತ್ತಾರೆ ಅವ್ರು. ಎಷ್ಟು ದಿನ ಏನಾತೋ ಗೊತ್ತಿಲ್ಲ ರೀಪ ನನಗೆ. ಇವಾಗ ನಿಮ್ಮ ನಮ್ಮ ನಂಬರ್ ಸಿಕ್ಕೈತಿ, ಇನ್ನು ಮುಂದೆ ನೀವು ಊಟ ಮಾಡಬೇಕು, ನಿಮ್ಮ ದೊಡ್ಡ ಮಗಳು ಹೇಳಾಕತ್ತಾಳ ಅಂತಂದು ಕಿ ತಿಳ್ಕೊ ಕೇಳ್ರಿ ನೀವು ನನ್ನ ಮಾತು ಅಂತ ಹೇಳಿದ್ರೆ ಆಯ್ತು ಮಾಮ, ನಿಮಗೆ ಎರಡು ರೊಟ್ಟಿ ಹೋಗಲ್ಲ ಒಂದು ರೊಟ್ಟಿ ಊಟ ಮಾಡಿರಿ, ಎರಡು ಚಮಚ ಅನ್ನ ಹೋಗಲ್ಲ ಒಂದು ಚಮಚ ಅನ್ನ ಊಟ ಮಾಡಿ ಮಕ್ಕೋರಿ ಆಂಟಿ ಅಂತ ಹೇಳಿದ್ರೆ ಆಯ್ತಮ್ಮ ಹಂಗೆ ಮಾಡ್ತೀನಿ ರೀ. ಊಟ ನಮ್ಮ ಹೆಲ್ತ್ ಬಗ್ಗೆ ನೀವು ಅಷ್ಟೆಲ್ಲ ಕಾಳಜಿ ತೊಗೊಂಡು ಹೇಳ್ತೀರಿ ಅಂತ ಹೇಳಿದ್ರೆ ನಾನು ಯಾಕೆ ಕೇಳಂಗಿಲ್ಲಮ್ಮ, ಕೇಳ್ತೀನಿ ರೀ. ಓಕೆ ರೀ, ಸ್ವಲ್ಪ ನನಗೆ ಎಷ್ಟು ಹಿಡಿಸೈತೆ ಅಷ್ಟು ಊಟ ಮಾಡಿ ಮಲ್ಕೊತೀನಮ್ಮ. ಖುಷಿ ಆಯ್ತ್ರಮ್ಮ ನಿಮ್ಮ ಜೋಡಿ ಮಾತಾಡಿ, ನಮ್ಗೆ ಫುಲ್ಲು ಹ್ಯಾಪಿ ಆದ್ವಿ ನಾವು ತಾಯಿ ಮಕ್ಕಳು. ನಿಮ್ಮ ಮಾತು ಕೇಳಿ ಅಷ್ಟು ಇದು ಅನಿಸ್ತು ಅಂತ ಹೇಳಿದ್ರೆ ಅಷ್ಟು ಖುಷಿ ಆಯ್ತು ರೀ.